ಪ್ರತಿ ಸಾರಿ ಬಜೆಟ್ನಲ್ಲಿ ಕೋಲಾರ ಜಿಲ್ಲೆಯನ್ನು ಅನ್ಯಾಯ ಮಾಡುತ್ತಿರುವ ಮೌನವಾಗಿರುವ ಜನಪ್ರತಿನಿಧಿಗಳ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಬೇ ಜಿಲ್ಲೆಗೆ ಬಜೆಟ್ನಲ್ಲಿ ಐವತ್ತು ಸಾವಿರ ಕೋಟಿ ಮೀಸಲು ಇಡಲೇಬೇಕು. ಕೆಸಿ ವ್ಯಾಲಿ ಮೂರನೇ ಹಂತದ ಶುದ್ಧೀಕರಣ ಮಾಡಲೇಬೇಕು. ಮಾರುಕಟ್ಟೆಗೆ ನೂರು ಎಕರೆ ಜಮೀನು ಮಂಜೂರು. ಕೆಸಿ ವ್ಯಾಲಿ ಮೂರನೇ ಹಂತದ ಶುದ್ಧೀಕರಣ ಮಾಡಲೇಬೇಕು. ನಕಲಿ ಬಿತ್ತನೆ ಬೀಜ ಕೀಟನಾಶಕ ನಿಯಂತ್ರಣ ಕಾನೂನು ಜಾರಿ ಮಾಡಲೇಬೇಕು. ಕೈಗಾರಿಕೆಗಳಲ್ಲಿ ಸ್ಥಳೀಯರಿಗೆ ಉದ್ಯೋಗ ನೀಡಲೇಬೇಕು. ಬೇಕೇ ಬೇಕು. ಪ್ರತಿ ಬಾರಿ ಕೋಲಾರ ಜಿಲ್ಲೆಯನ್ನು ನಿರ್ಲಕ್ಷ್ಯ ಮಾಡ್ತಾರೆ ಮೌನವಾರಿ ಜನಪ್ರತಿನಿಧಿಗಳು ಹೇಳಿ ಧಿಕ್ಕಾರ. ಬೇಕೇ ಬೇಕು. ಮಾರ್ಚ್ ಏಳರಂದು ಮಂಡಿಸಲಿರುವ ರಾಜ್ಯ ಬಜೆಟ್ನಲ್ಲಿ ಕೋಲಾರ ಜಿಲ್ಲೆಯ ಅಭಿವೃದ್ಧಿಗೆ ಐವತ್ತು ಸಾವಿರ ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿ ಅಭಿವೃದ್ಧಿ ಮಾಡುವ ಜೊತೆಗೆ ಕೆ ಸಿ ವ್ಯಾಲಿ ಮೂರನೇ ಹಂತದ ಶುದ್ಧೀಕರಣ, ನಕಲಿ ಬಿತ್ತನೆ ಬೀಜ ಕೀಟನಾಶಕ ನಿಯಂತ್ರಣಕ್ಕೆ ಪ್ರಬಲವಾದ ಕಾನೂನು, ಲಕ್ಷಾಂತರ ರೈತ ಕುಟುಂಬಗಳ ಜೀವನಾಡಿಯಾಗಿರುವ ಎ ಪಿ ಎಂ ಸಿ ಅಭಿವೃದ್ಧಿಗೆ ನೂರು ಎಕರೆ ಜಮೀನು, ಮಾವು ಸಂಸ್ಕರಣಾ ಘಟಕ, ಟೊಮಾಟೊ ಸಂಸ್ಕರಣಾ ಘಟಕ, ಕೃಷಿ ಐದ ಕೃಷಿ ಕೈಗ ಕೃಷಿ ಆಧಾರಿತ ಕೈಗಾರಿಕೆಗಳು ಮತ್ತಿತರ ಜಿಲ್ಲೆಗೆ ಜ್ವಲಂತ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕೊಡಲು ಈ ಬಜೆಟ್ನಲ್ಲಿ ಆದರೂ ಈ ಒಂದು ಜಿಲ್ಲೆಗೆ ಹೆಚ್ಚಿನ ಆದ್ಯತೆ ಮತ್ತು ಐವತ್ತು ಸಾವಿರ ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಪಲ್ಲವಿ ಸರ್ಕಲ್ನಲ್ಲಿ ಜಾನುವಾರುಗಳ ಸಮೇತ ಬಜೆಟನ್ನು ಮುಂದಿನ ದಿನಗಳ ಮುಂದಿನ ಬಜೆಟ್ನಲ್ಲಿ ರೈತ ಕೋಲಾರ ಜಿಲ್ಲೆಗೆ ಹೆಚ್ಚಿನ ಆದ್ಯತೆ ನೀಡಬೇಕಂತೇಳಿ ಹೋರಾಟ ಮಾಡುವ ಮುಖಾಂತರ ಕಂದಾಯ ಅಧಿಕಾರಿಗಳ ಅಧಿಕಾರಿಗಳೊಂದಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ನೀಡಿ ಒತ್ತಾಯಿಸಿದ್ದೀವಿ. ಈ ಬಜೆಟ್ನೆಲ್ಲ ಏನಾದರೂ ಕೋಲಾರ ಜಿಲ್ಲೆಯನ್ನು ನಿರ್ಲಕ್ಷ್ಯ ಮಾಡಿದ್ದೇ ಆದರೆ ಈ ಒಂದು ನಿರ್ಲಕ್ಷ್ಯಕ್ಕೆ ಕೋಲಾರ ಜಿಲ್ಲೆಯ ಜನಪ್ರತಿನಿಧಿಗಳ ಮುಸುಕಿನ ಗುದ್ದಾಟನೇ ಕಾರಣ ಅಂತೇಳಿ ಪರಿಗಣಿಸಿ ಎಲ್ಲ ಒಂದು ಶಾಸಕರ ಮುಖಕ್ಕೆ ಸಗಣಿ ಬಳಿಯುವ ಚಳುವಳಿಯನ್ನು ಮಾಡುವ ಎಚ್ಚರಿಕೆಯೊಂದಿಗೆ ಈ ಬಜೆಟ್ನಲ್ಲಾದರೂ ಮಾನ್ಯ ಮುಖ್ಯಮಂತ್ರಿಗಳು ಮಾನವೀಯತೆಯ ದೃಷ್ಟಿಯಿಂದ, ಯಾಕಂದರೆ ಈಗಾಗಲೇ ಈ ನಮ್ಮ ರೈತ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ, ಈ ಒಂದು ಬಜೆಟ್ನಲ್ಲಿ ಹೆಣ್ಣು ಮಕ್ಕಳ ರೈತ ಮಕ್ಕಳನ್ನು ಮದುವೆಯಾದರೆ ಪ್ರತಿ ಒಂದು ಕನ್ಯಾ ಯೋಜನೆಯಲ್ಲಿ ಇಪ್ಪತ್ತೈದು ಲಕ್ಷ ಒಂದು ಅನುದಾನವನ್ನು ಬಿಡುಗಡೆ ಮಾಡಬೇಕು, ಆ ಒಂದು ಯೋಜನೆಯನ್ನು ಜಾರಿ ಮಾಡಬೇಕಂತೇಳಿ ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡ್ತಾ ಇದ್ದೀವಿ.
ಏನು ಮುಂಬರುವ ಬಜೆಟ್ನಲ್ಲಿ ಕೋಲಾರ ಜಿಲ್ಲೆಗೆ ವಿಶೇಷ ವಿದರ್ಭ ಪ್ಯಾಕೇಜ್ ಘೋಷಣೆ ಮಾಡಬೇಕು ಮತ್ತು ಈ ಕೋಲಾರ ಜಿಲ್ಲೆಗೆ ಐವತ್ತು ಸಾವಿರ ಕೋಟಿಗಳ ಅಭಿವೃದ್ಧಿಗೆ ಮೀಸಲಿಡಬೇಕಂತ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ರಾಜ್ಯ ಸರ್ಕಾರವನ್ನು. ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಆರು ಜನ ಶಾಸಕರುಗಳು ಕೋಲಾರ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಚಕಾರ ಎತ್ತಲ್ಲ, ಕೋಲಾರಿಗೆ ಬೇಕಾಗಿರ್ತಕ್ಕಂಥ ಅನುಕೂಲಗಳ ಅನುಕೂಲಗಳ ಬಗ್ಗೆ ಬಾಯಿ ಬಿಸ್ತಾ ಇಲ್ಲ. ಯಾಕಂದ್ರೆ ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಶಾಸಕರಿಗೆ ಆಗ್ತಾ ಇಲ್ಲ.
ಸಾರ್ವಜನಿಕರಿಂದ ಮತ ಪಡೆದು ಇವತ್ತು ಶಾಸಕರಾಗಿ ವಿಧಾನಸೌಧದಲ್ಲಿ ಕೂತ್ಕೊಂಡು ಎ ಸಿ ಕಾರ್ಗಳಲ್ಲಿ ಓದಾಡ ಓಡಾಡಕ್ಕೆ ಮಾತ್ರ ಇವರು ಲಾಯಕ್ಕಾಗಿರ್ತಾರೆ. ಯಾಕಂದ್ರೆ ಇವತ್ತು ಕೋಲಾರ ಜಿಲ್ಲೆಗೆ ಏನು ಅವಶ್ಯಕತೆ ಇದೆ, ಏನು ಬೇಕಾಗಿದೆ ಅಂತಕ್ಕಂಥದ್ದು ಒಬ್ರಿಗೂ ಅವಶ್ಯಕತೆನೇ ಇರಲ್ಲ. ಈ ಶಾಸಕರಿಗೆ ಇನ್ನಾದರೂ ಮಾನ ಮರ್ಯಾದೆ ಗೌರವ ಅನ್ನೋದು ಇರೋದಾದ್ರೆ ಮುಂಬರ್ತಕ್ಕಂಥ ಬಜೆಟ್ನಲ್ಲಿ ಕೂತ್ಕೊಂಡು ಈ ಜಿಲ್ಲೆಗೆ ಏನು ಅವಶ್ಯಕತೆ ಇದೆ, ಏನು ಬೇಕಾಗಿದೆ. ಇವತ್ತು ನೋಡು, ಕೆ ಸಿ ವ್ಯಾಲಿ ನೀರು ಮೂರನೇ ಹಂತದ ಶುದ್ಧೀಕರಣ ಘಟಕ ಅಲ್ಲಿಗೆ ನಿಂತಿದೆ. ಮತ್ತು ನಮ್ಮ ಶ್ರೀನಿವಾಸಪುರ ತಾಲೂಕಿನಲ್ಲಿ ಏಷ್ಯಾದಲ್ಲಿ ಅತಿ ಹೆಚ್ಚಿಗೆ ಮಾವು ಬೆಳೀತಾ ಇದೀವಿ, ಮಾವು ಸಂಸ್ಕರಣಾ ಘಟಕಗಳು ಕೊಡ್ತಾ ಇಲ್ಲ. ಮತ್ತೆ ಏನು ಇವತ್ತು ಕೆ ಸಿ ವ್ಯಾಲಿ ನೀರ್ದು ಮತ್ತೆ ಟಮಾಟೋಗೆ ನೂರು ಎಕರೆ ಜಾಗ ಜಾಗ ಈ ಸಲ ಆದರೂ ನಮ್ಮ ಮಂಜೂರು ಮಾಡಬೇಕಂತ ಈ ಬಜೆಟಲ್ಲಿ ಒತ್ತಾಯ ಮಾಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಕೋಲಾರ ಜಿಲ್ಲೆಯ ಶಾಸಕರೆಲ್ಲ ಒಗ್ಗಟ್ಟಾಗಿ ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ಅನುದಾನ ಬಗ್ಗೆ ಚರ್ಚೆ ಮಾಡಿ ಇನ್ನು ಸಮಯ ಮೀರಲ್ಲ ಅಂತೇಳಿ ಶಾಸಕರಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ.